ಗೀತಾ ಮಹಾತ್ಮೆ. ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನಃ ನೈನಂ ಪಶ್ಯಂತ್ಯಚೇತಸಃ. ದೃಢಚಿತ್ತರಾಗಿ ಪ್ರಯತ್ನ ಮಾಡುವವರು ತಮ್ಮ ಅಂತಃಕರಣದಲ್ಲಿಯೇ ಪರಮಾತ್ಮ ಇರುವನೆಂದು ಅರಿತುಕೊಳ್ಳುವರು. ಪ್ರಬುದ್ಧತೆಯಿಲ್ಲದ ಅವಿವೇಕಿಗಳು ಪ್ರಯತ್ನಪಟ್ಟರೂ ಇವನನ್ನು ಕಾಣಲಾರರು. ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕದಲ್ಲಿ ಭಗವಂತನ ಈ ನುಡಿಯನ್ನು ಕೇಳುತ್ತೇವೆ. ಮನುಷ್ಯರು ತಮ್ಮನ್ನು ತಿಳಿದುಕೊಳ್ಳುವುದಕ್ಕಿಂತ ಬಾಹ್ಯ ಪ್ರಪಂಚವನ್ನೇ ಹೆಚ್ಚು ಅರಿಯಲು ಪ್ರಯತ್ನಿಸುತ್ತಾರೆ. ಈ ಪ್ರಪಂಚದಲ್ಲಿ ನಮ್ಮ ಒಳಗೆ ಇರುವುದನ್ನು ಬಿಟ್ಟು ಬೇರಾವುದೂ ಇರಲು ಸಾಧ್ಯವಿಲ್ಲ. ಸಣ್ಣ ಅಣುವು ಕೂಡ ಪಂಚಭೂತಗಳಿಂದ ಹಾಗೂ ತ್ರಿಗುಣಗಳಿಂದ ಪರಿಪೂರ್ಣವಾಗಿದೆ. ಯಾವುದು ನನ್ನಲ್ಲಿ ಇದೆಯೋ ಅದು ಮಾತ್ರ ಬಾಹ್ಯ ಪ್ರಪಂಚದಲ್ಲಿ ಇರಲು ಸಾಧ್ಯ. ಈ ಕಾರಣದಿಂದಲೇ ನಮ್ಮ ಗುರಿ ಎನ್ನುವುದು ಆತ್ಮದರ್ಶನ ಪಡೆಯುವುದು ಆಗಿರಬೇಕು. ಲೌಕಿಕ ಪ್ರಪಂಚಕ್ಕೆ ದಾಸರಾಗಿ ಹೆಣ್ಣು, ಹೊನ್ನು, ಮಣ್ಣು, ಹೆಸರು, ಪ್ರತಿಷ್ಠೆ ಇವನ್ನು ಪಡೆಯುವುದಕ್ಕಾಗಿ ವ್ಯಯಿಸಿ ಭವದ ತಾಪದಿಂದ ನರಳಬಾರದು. ಭಗವಂತ ಸರ್ವಂತರ್ಯಾಮಿ. ಭಗವಂತನಿಲ್ಲದ ಯಾವ ವಸ್ತುವೂ ಜೀವಿಯೂ ಇಲ್ಲ. ಭಗವಂತ ಎಂದರೆ ಸಕಲ ಚರಾಚರ, ಜಡ, ಚೇತನ ಎಲ್ಲವನ್ನು ಆವರಿಸಿರುವ ಶಕ್ತಿ. ಸಕಲವೂ ಭಗವಂತನೇ ಆದ ಮೇಲೆ ಆ ಭಗವಂತ ನಮ್ಮೊಳಗೂ ಇದ್ದಾನೆ ಅಲ್ಲವೇ? ಯಾವ ರೀತಿ ಮಣ್ಣು ವಿವಿಧ ಬಗೆಯ ಮೂರ್ತಿಗಳಿಂದ ಬಾಹ್ಯ ಪ್ರಪಂಚಕ್ಕೆ ವೈವಿಧ್ಯಮಯವಾಗಿ ಕಾಣುತ್ತದೆಯೋ ಹಾಗೆಯೇ ಪ್ರಪಂಚದಲ್ಲಿರುವ ಪ್ರತಿಯೊಂದು ವಸ್ತು ಹಾಗೂ ಜೀವಿಯ ಇರುವಿಕೆಗೆ ಮಣ್ಣೇ ಕಾರಣವಾಗಿದೆ. ಪ್ರತಿದಿನ ಮಾಡುವ ಪೂಜೆಯ ಆರಂಭದಲ್ಲಿ ಹೇಳುವಂತೆ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವಃ ಸದಾಶಿವಃ. ದೇಹವೇ ದೇವಾಲಯ, ಜೀವವೇ ಭಗವಂತ. ನಾವು ಈ ಪ್ರಪಂಚದ ಇರುವಿಕೆಗೆ ಆಧಾರವಾಗಿ ರೂಪ ನಾಮರಹಿತನಾಗಿ ಇರುವ ಆತನನ್ನು ಶುದ್ಧ ಅಂತಃಕರಣದಿಂದ ನಮ್ಮೊಳಗೆ ಹುಡುಕಬೇಕು. ಹರಿ ಓಂ.